ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಮಸ್ಕಾರ ಆತ್ಮೀಯರೇ, mallayuddh YouTube ಚಾನಲ್ಗೆ ನಿಮ್ಮ ಕನ್ನಡದ ಮಗು ಮಲ್ಲ mallu balikai ಸ್ವಾಗತ ಸುಸ್ವಾಗತ. ಆತ್ಮೀಯರೇ, 12ನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ರಚಿಸಿರ್ತಕ್ಕಂಥ ವಚನ ಸಾಹಿತ್ಯ ಅದು ಜಗತ್ತಿನ ಶ್ರೇಷ್ಠ ಸಾಹಿತ್ಯ. ಅಲ್ಲಿಯಿಂದ ಇಲ್ಲಿವರೆಗೂ ಹಲವಾರು ಮಹಾತ್ಮರು ವಚನಗಳನ್ನು ರಚನೆ ಮಾಡಿದ್ದಾರೆ. ಈಗಲೂ ಕೂಡ ಸಾಕಷ್ಟು ಜನ ಆಧುನಿಕ ವಚನವನ್ನು ರಚನೆ ಮಾಡಿದ್ದಾರೆ. ನಾನು ಕೂಡ ಕೆಲವು ವಚನಗಳನ್ನು ರಚನೆ ಮಾಡಿದ್ದೇನೆ. ಅದರಲ್ಲಿ ಕೆಲವು ವಚನಗಳನ್ನು ಈಗ ಹೇಳ್ತಾ ಇದ್ದೀನಿ, ಕೇಳಿ. ಗಿರಿಲೇಸು ನಾಡಿಗೆ, ಗರಿಲೇಸು ನವಿಲಿಗೆ, ಗುರಿಲೇಸು ಬದುಕಿಗೆ, ಎಲ್ಲಕ್ಕೂ ಮೊದಲು ಗುರುಲೇಸು ಮಗುಮಲ್ಲ. ಬಾಗಿದರೆ ಬಾಳು, ಕೂಗಿದರೆ ಹಾಳು, ತಾಗಿ ಸಾಗಿದರೆ ಅದು ಮಾಗಿದ ಮಾವು ಮಗುಮಲ್ಲ. ಅಪ್ಪ ನನ್ನವನೆಂದಪ್ಪುವರು ಸುತರು, ತುಪ್ಪ ಹೋಳಿಗೆ ತಪ್ಪದುಣಿಸುವಾಗ, ಮುಪ್ಪು ಬಂದು ಮೂಲೆ ಹಿಡಿದಾಗ ತಿಪ್ಪೆಯಂತೆ ಕಾಣುವರು ಮಗುಮಲ್ಲ. ತನ್ನದೆನ್ನುವುದೇನು ಬೆನ್ನಿಂದ ತಂದಿಲ್ಲ, ತನ್ನಗೇ ಇಲ್ಲಿ ಬಾಳಿದರೆ ಜಗವೇ ತನ್ನದೇ ನೋಡು ಮಗುಮಲ್ಲ. ಕರದಲ್ಲಿ ಶಕ್ತಿ, ಶಿರದಲ್ಲಿ ಯುಕ್ತಿ, ಹೃದಯದಲ್ಲಿ ಭಕ್ತಿ ಇರುತ್ತಿರಲು ಸ್ವರ್ಗತ ಇರುವಲ್ಲೇ ಪ್ರಾಪ್ತಿ ಮಗುಮಲ್ಲ. ಹಿರಿಯರಿಗೆ ಬಾಗುವುದು, ಗುರುಮಾರ್ಗದಿ ಸಾಗುವುದು, ಸುಖ ದುಃಖ ಸಮನಾಗಿ ತೂಗುವುದು, ನಗು ನಗುತ ಬಾಳುವುದು, ಇದು ಯೋಗ ಮಗುಮಲ್ಲ. ಶರಣು ಶರಣಾರ್ಥಿ.